ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ನಿಮ್ಮ ಪ್ರೀತಿಯ ಸಂಬಂಧ ಉತ್ತಮವಾಗಿರಲು ಪ್ರೀತಿಯ ನಿಯಮಗಳನ್ನು ಅನುಸರಿಸಿ. ವಿವಾಹ ಪೂರ್ವದಲ್ಲಿ ಇದ್ದ ಆಕರ್ಷಣೆ ಹಾಗೂ ಪ್ರೀತಿಯ ವಿವಾಹವಾದ ನಂತರ ಕಡಿಮೆಯಾಗುತ್ತಾ ಬರುವುದು. ಕುಟುಂಬದ ಜವಾಬ್ದಾರಿ, ಮಕ್ಕಳ ಆರೈಕೆ ಹಾಗೂ ಮನೆ ಮಂದಿಗಳ ಬೇಕು ಬೇಡಗಳನ್ನು ಪೂರೈಸುತ್ತಾ ತಮ್ಮ ವೈಯಕ್ತಿಕ ಜೀವನ ಹಾಗೂ ಪ್ರೀತಿಗೆ ಸಮಯ ನೀಡಲು ಸಾಧ್ಯವಾಗುವುದಿಲ್ಲ. ಪ್ರೀತಿ ಎನ್ನುವುದು ಪ್ರತಿಯೊಬ್ಬರ ಬದುಕಿನಲ್ಲಿ ಅಮೂಲ್ಯವಾದ ಸಂಗತಿ. ನಿಸ್ವಾರ್ಥ ಪ್ರೀತಿ ಹಾಗೂ ನಂಬಿಕೆಯ ಆಧಾರದ ಮೇಲೆಯ ಪ್ರೀತಿಯ ಸಂಬಂಧ ದೀರ್ಘ ಸಮಯ ಕಾಲ ಗಟ್ಟಿಯಾಗಿ ಉಳಿದುಕೊಳ್ಳುವುದು. ಆಗ ಸಂಗಾತಿಗಳ ನಡುವೆ ಸಾಕಷ್ಟು ಭಿನ್ನಾಭಿಪ್ರಾಯ ಹಾಗೂ ಬೇಜಾರ ವ್ಯಕ್ತವಾಗುವುದು. ಸಣ್ಣ ಸಣ್ಣ ವಿಷಯಗಳು ಸಹ ದೊಡ್ಡ ಸಮಸ್ಯೆಯಾದಂತೆ ಕಾಣುವುದು. ಜೊತೆಗೆ ಜೀವನವೂ ಸಹ ದುಃಖದಿಂದ ಕೂಡಿರುತ್ತದೆ. ಇಂತಹ ಸಮಸ್ಯೆಗಳಿಂದ ದೂರ ಉಳಿದು ಉತ್ತಮ ಪ್ರೀತಿಯ ಬದುಕನ್ನು ಸಾಗಿಸಲು ಕೆಲವು ನಿಯಮಗಳನ್ನು ಅನುಸರಿಸಬೇಕು. ಆಗ ನಿಮ್ಮ ಪ್ರೀತಿಯ ಬದುಕು ಸುಂದರವಾಗಿ ಬೆಳೆಯುವುದು. ವೈಯಕ್ತಿಕ ವಿಷಯವನ್ನು ಗೌಪ್ಯವಾಗಿಡಿ. ಸಂಗಾತಿಗಳ ನಡುವೆ ಎಷ್ಟೇ ಪ್ರೀತಿ ವಿಶ್ವಾಸ ಇದ್ದರೂ ಸಹ ಅವರ ನಡುವೆ ಆತ್ಮಗೌರವ ಹಾಗೂ ಸ್ವಾಭಿಮಾನ ಎನ್ನುವ ಗೆರೆ ಅಥವಾ ಅಂತಹ ಇದ್ದೇ ಇರುತ್ತದೆ. ಅದನ್ನು ಪರಸ್ಪರರ ಇಬ್ಬರು ಗೌರವಿಸಬೇಕು. ಒಬ್ಬರ ಮನಸ್ಸಿಗೆ ನೋವು ಉಂಟು ಮಾಡುವಂತಹ ವರ್ತನೆಯನ್ನು ತೋರಬಾರದು. ಸಂಗಾತಿಗಳ ಪರಸ್ಪರ ವೈಯಕ್ತಿಕ ವಿಷಯವನ್ನು ಗೌಪ್ಯವಾಗಿ ಇಡಬಹುದು. ಆದರೆ ಪರಸ್ಪರರ ಇಬ್ಬರು ಯಾವುದೇ ವಿಷಯವನ್ನು ಗೌಪ್ಯವಾಗಿ ಇಡಬಾರದು. ವಂಚಿಸುವ ಕೆಲಸಕ್ಕೆ ಮುಂದಾಗಬಾರದು. ಆಗ ಇಬ್ಬರಲ್ಲೂ ನಂಬಿಕೆ ಹಾಳಾಗುವುದು, ಸಂಬಂಧ ಕೆಡುವುದು. ಮುಕ್ತವಾದ ಪ್ರೀತಿಯೊಂದೇ ಯಾವುದೇ ಗೌಪ್ಯತೆ ಇರದೇ ಇದ್ದರೆ ಪ್ರೀತಿಯ ಜೀವನ ಸದಾ ಬೆಳಗುವುದು. ಉತ್ತಮ ಸಂವಹನ ನಡೆಸಿ. ಸಾಕಷ್ಟು ಜನರು ಸಂಗಾತಿಯೊಂದಿಗೆ ಹೆಚ್ಚು ಮಾತನಾಡುವುದಿಲ್ಲ. ಆ ಕಾರಣದಿಂದ ಮನಸ್ಸಿನ ಮಾತುಗಳನ್ನು ಹಾಗೆಯೇ ಉಳಿದುಕೊಳ್ಳುತ್ತದೆ. ಸಂವಹನದ ಕೊರತೆ ಇದ್ದಾಗ ಸಂಬಂಧಗಳು ಹಾಳಾಗುತ್ತವೆ. ಸಂಗಾತಿಗಳು ಪರಸ್ಪರರ ಎಲ್ಲ ವಿಷಯಗಳನ್ನು ವಿನಿಮಯ ಮಾಡಿಕೊಳ್ಳುವುದರಿಂದ ಪರಸ್ಪರರ ಪ್ರೀತಿ ವಿಶ್ವಾಸ ಹೆಚ್ಚುವುದು. ಒಬ್ಬರು ತಮ್ಮ ಭಾವನೆ ಹಾಗೂ ಸಂಗತಿಯನ್ನು ಹೇಳಿಕೊಳ್ಳುವಾಗ ಇನ್ನೊಬ್ಬರನ್ನು ತಾಳ್ಮೆಯಿಂದ ಹೇಳುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಜೊತೆಗೆ ಅವರ ಭಾವನೆ ಹಾಗೂ ಮಾತಿಗೆ ಮಹತ್ವ ನೀಡಿ. ಆಗ ಪ್ರೀತಿಯು ಉತ್ತಮ ಸ್ಥಿತಿಯಲ್ಲಿ ಉಳಿದುಕೊಳ್ಳುತ್ತದೆ.
ಪರಸ್ಪರರ ಪ್ರಶಂಸಿಸಿ. ಸಂಗಾತಿ ಎಂದರೆ ನಮ್ಮ ಆತ್ಮೀಯ ವ್ಯಕ್ತಿಗಳಾಗಿರುತ್ತಾರೆ. ಅವರನ್ನು ಪ್ರೀತಿಸುವುದರ ಜೊತೆಗೆ ಅವರ ವಿಶೇಷತೆ ಹಾಗೂ ಕೆಲಸವನ್ನು ಗೌರವಿಸಬೇಕು. ಅವರು ಮಾಡಿದ ಸಾಧನೆಗೆ ವಿಶೇಷ ಪ್ರಶಂಸೆ ಹಾಗೂ ಪ್ರೋತ್ಸಾಹವನ್ನು ನೀಡಬೇಕು. ಆಗ ಅವರಿಗೂ ನಿಮ್ಮ ಬಗ್ಗೆ ಅಪಾರವಾದ ಪ್ರೀತಿ ಹಾಗೂ ನಿಮಗಾಗಿ ಬದುಕಬೇಕು ಎನ್ನುವ ಭಾವನೆ ಮೂಡುವುದು. ಹಾಗೆ ಜೀವನವು ಸುಂದರ ಹಾಗೂ ಪ್ರೀತಿಯಿಂದ ಕೂಡಿರುತ್ತದೆ. ಪ್ರೀತಿಯನ್ನು ವ್ಯಕ್ತಪಡಿಸಿ. ಸಾಕಷ್ಟು ಜನರಿಗೆ ಪ್ರೀತಿಯನ್ನು ವ್ಯಕ್ತಪಡಿಸುವ ಪರಿ ತಿಳಿದಿರುವುದಿಲ್ಲ. ಅವರು ಮನಸ್ಸಿನ ಸಾಕಷ್ಟು ಪ್ರೀತಿ ವಿಶ್ವಾಸವನ್ನು ಹೊಂದಿದ್ದರೂ ಅದನ್ನು ಸಂಗಾತಿಗೆ ಹೇಳಿಕೊಳ್ಳುವುದು ಅಥವಾ ಅವರ ಮುಂದೆ ವ್ಯಕ್ತಪಡಿಸುವ ಗೋಜಿಗೆ ಹೋಗುವುದಿಲ್ಲ. ಹಾಗೆ ಮಾಡುವುದರಿಂದ ನೀವು ನಿಮ್ಮ ಸಂಗಾತಿಯನ್ನು ಪ್ರೀತಿಸುತ್ತಿದ್ದೀರಿ ಎನ್ನುವುದು ಅವರಿಗೆ ತಿಳಿಯುವುದೇ ಇಲ್ಲ. ವ್ಯಕ್ತಪಡಿಸಿದ ಪ್ರೀತಿ ಎಷ್ಟೇ ಇದ್ದರೂ ಅದು ಉಪಯೋಗಕ್ಕೆ ಬರುವುದಿಲ್ಲ ಎನ್ನುವುದನ್ನು ನೆನಪಿನಲ್ಲಿ ಇಡಿ. ನಿಮ್ಮ ಸಂಗಾತಿಯ ಬಗ್ಗೆ ಇರುವ ಪ್ರೀತಿಯನ್ನು ಅವರ ಮುಂದೆ ಮುಕ್ತವಾಗಿ ವ್ಯಕ್ತಪಡಿಸಿ. ಆಗ ಪ್ರೀತಿಯಿಂದ ಅವರು ನಿಮ್ಮೊಂದಿಗೆ ಸಂತೋಷವಾಗಿ ಇರುತ್ತಾರೆ. ನಿಮ್ಮ ಜೀವನವೂ ಸಹ ನೆಮ್ಮದಿಯಿಂದ ಬೆಳಗುವುದು. ಫ್ರೆಂಡ್ಸ್, ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.